ನೋಡು, ಆಕಿ ಎಲ್ಲರೇ ನಂದ್ ನಕ್ಲೇಸ್ ಕೊಳ್ಳ ಹಾಕೊಂಡಿದ್ ಕರೆ ಆದ್ರ ಕುತ್ತಿಗೆ ಹೆಚ್ಚಿಕ್ ಮನಿ ಬಿಟ್ಟು ಹೊರಗ ಹಾಕ್ತಾನ ಆಕಿನ.
ಹಂಗ ಹೊರಕ್ರ ಹೇಳಿಲ್ಲಕ್ಕ, ಒಟ್ಟ ಆಕಿನ ಶಾಶ್ವತವಾಗಿ ಹೊರಗೆ ಹಾಕಬೇಕ ಹಂತ ಪ್ಲಾನ್ ನನ್ ಕಡೆ ಅದಕ್ಕ.
ಹಾ, ಅದೇನು
ತಳಕೊಂಡು ಇಲ್ಲಿ ಹೇಳ್ತಾನ.
ಏನ
ಅಕ್ಕ, ನಾವೊಂದು ಪ್ಲಾನ್ ಮಾಡ್ಕೊಂಡ್ ಬಂದನ್ನ ಬಾ ಹೇಳ್ತೇನೆ ಇಲ್ಲಿ.
ಏನದ?
ಹಿಂಗ ಮಾಡೋಣ ಅಕ್ಕ.
ಹಂಗ
ಹಾ ಅಕ್ಕ, ಹಿಂಗ ಮಾಡೋಣ.
ಹಿಂಗ ಮಾಡೋಣತೆ?
ಹಾ, ಹಿಂಗ ಮಾಡೋ ಶಿವೆ ಶಾಶ್ವತವಾಗಿ ತೊಲಗಂಗಿಲ್ಲ ಆಕಿ.
ನಿಂದು ಹೇಳೋದು ಬರಬರಿನ ಐತೆ. ಎಷ್ಟತ್ರ ನಾನು ನೋಡ್ ನೋಡ್ ಸಾಕಾಗೈತಿ ಅವ್ನ್ ಹೊಡದ್ ನೋಡಿ. ಮತ್ ಎಷ್ಟತ್ರ ಮಾಡಬೇಕು ಅದು ಮಾಡೋನ್ ಪಾಡ.
ಅಕ್ಕ, ಇದನ್ ತಂದಿದನ್ನ ಏನ್ ಇದನ್ನ ಕೊಡಕಿಗೆ ಇದನ್ನ ಹೆಂಗಾರೆ ಮಾಡಿ ಆಕಿ ಹೊಟ್ಟೆ ಒಳಗ್ ಹಂಗ ಮಾಡ ಮಾಡು, ಶಾಶ್ವತವಾಗಿ ಹೋಗ್ಬಿಡ್ತಾಳ ಆಕಿ.
ಅಂದ್ರ ಶಾಶ್ವತ ಆಗಿ ಶಿವನ್ ಪದ ಸೇರ್ತಾಳತೇನ?
ಶಿವನ ಪಾದ ಸೇರತ್ ಹೇಳ.
ಹಂಗಾದ್ರ ತಮ್ಮ ಒಳ್ಳೆ ಪ್ಲಾನ್ ಹಾಕಿದೆಯಾ ನೋಡಿಲಿ. ಹೆಂಗೋ ನಾಳೆಗೆ ನಾಗರ ಪಂಚಮಿ ಐತಿಲ್ಲ, ಹಾಲ್ ಏರಾಕ್ ಹೊಕ್ಕಾಳಿಲ್ಲ, ಉಪಾಸ ಇರ್ತಾಳ.
ಹಾ ಅಕ್ಕ. ಹಾ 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 ಬರೋಬ್ಬರಿ ಪ್ಲಾನ್ ಅಕ್ಕ.
ಆ ಉಪಾಸ ಇರ್ತಾಳೋ ಆಗ ಹೆಂಗಾರ ಮಾಡಿ ರಂಬಿಸಿ ಆಕಿ ಹಾಲ್ನ್ಯಾಗ ಹಾಕಿ ಕುಡಿಸ್ಬಿಡ್ತ.
ಅಷ್ಟ್ ಮಾಡಕ್ಕ, ಅಷ್ಟ್ ಮಾಡಿದಂದ್ರ ಈ ಮನಿ ನೀನ ರಾಣಿನೋ.
ಆಯ್ತಪ್ಪ, ಒಳ್ಳೆ ಪ್ಲಾನ್ ಹಾಕಿದಿ. ನಮ್ಮ ತಮ್ಮ ಅಂದ್ರ ತಮ್ಮ ಹಿಂಗಿರ್ಬೇಕು ನೋಡು. ಹಾ ಆಯ್ತಾಯ್ತು ನೋಡು, ಯಾರಿಗೂ ಸಂಶಯ ಬರಂಗ ಸುಮ್ಮಿರು.
ಅಕ್ಕನ ಮ್ಯಾಗ ಅಟ್ಟು ಪ್ರೀತಿ ಇರಲ್ಲ ಅಕ್ಕ.
ಹಾ
ಅಕ್ಕ, ಇದು ಬರೋಬ್ಬರಿ ಯಾರು ಕಾಣಬಾರ್ದ ಮುಚ್ಚಿಡು ಮೊದಲು.
ಆಯ್ತಾಯ್ತು.
ಹೂ ಮುಚ್ಚಿಡು, ಮಾಮ ಟೈಮ್ ಆಯ್ತು, ಮುಚ್ಚಿಡು.
ಹಾ ಹಾ.
ಇದ್ ನನ್ ಪಾಲ, ಇದ್ ನನ್ ಗಂಡನ್ ಪಾಲ, ನಮ್ಮ ಅಣ್ಣನ್ ಪಾಲ, ನಮ್ಮ ಮೈನಿ ಪಾಲ, ಇದ್ ನಾಗಪ್ಪನ್ ಪಾಲ.
ತಂದೆ ನಾಗಪ್ಪ, ನಮ್ಮ ಅಣ್ಣ ನನ್ ಚಿಕ್ಕ ವಯಸ್ಸಿನಾಗ ತಂದೆ ತಾಯಿ ತಿರ್ಕೊಂಡಾರಂತೆ ನನ್ ನಮ್ಮ ಅಣ್ಣ ನನ್ನ ಕಣ್ಣ ಕಣ್ಣಿಟ್ಟು ಜೋಕಿ ಮಾಡ್ಯಾನ. ಆದ್ರ ನನ್ನ ಅಣ್ಣಗ್ ಯಾವ ಕಷ್ಟ ಬರಬಾರ್ದ ಅನ್ನೋದು ನೀನೇ ಕಾಪಾಡಪ್ಪ. ನನ್ನ ತವರೂರು ಹಾಲು ಉಕ್ಕಿದಂಗ ಉಕ್ಲೆ. ಅದು ಅಲ್ಲದೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಒಳ್ಳೆ ನಗು ನಗುತ್ತಾ ಇರ್ಲಪ್ಪ. ನಿನ್ ಬೇಡ್ಕೋ ಇದ ನಾ ಶರಗ್ ಒಡ್ಡಿ. ನಮ್ಮ ಅಣ್ಣನ ಯಾವತ್ತು ಖುಷಿ ಖುಷಿಯಾಗಿ ಇಡಪ್ಪ.
ನನ್ನ ತಂಗಿ ಆರಾಮಾಗಿ ಇರ್ತಾಳು, ನಕ್ಕೋತ ಕೆಲ್ಕೋತ ನಾಲ್ಕು ದಿವಸ ಹೊತ್ತ ಕಳೆದ ತನ್ನ ಕಷ್ಟ ಎಲ್ಲ ಮರೆತ ತವ್ರ ಮನೆಗೆ ಹೋಗ್ಕಳತ ಆಸೆ ಇಟ್ಕೊಂಡ ನನ್ನ ಮನೆಗೆ ಕರ್ಕೊಂಬಂದ್ರ ನನ್ನ ಮನ್ಯಾಗ ನನ್ನ ಹೆಂಡತಿ ಮತ್ತಷ್ಟು ಕಷ್ಟ ಕಷ್ಟ ಕೊಡಾಕತ್ತಾಳ ಆಕಿಗೆ. ಚಂದಂಗಿ ಮಾತಾಡಬಾಳು, ಅಡಿಗೆ ಮಾಡಿ ಕೊಡಬಾಳು, ನಕ್ಕೋತ್ ಕೆಲ್ಕೋತ ನಾಲ್ಕು ದಿವಸ ಇರುವಂಗ ವಾತಾವರಣ ಸೃಷ್ಟಿ ಮಾಡಬಾಳು. ಬರೇ ತಂದ ಕರೆಯತ್ತಾಳ. ಅಲ್ಲ ಹಬ್ಬಕಂತ ಹೇಳಕ್ಕೆ ಒಂದು ಚಂದಳು ಸೀರೆ ತಂದ್ರ ಅದು ನನಗ ಬೇಕಂತ ಹೇಳಿ ಕಸ್ಕೊಂಡ್ ಕೂತು ಅದಕ್ಕ ಎರಡು ಸೀರೆ ತಂದ ಅದ್ರಾಗ ಒಂದ್ ನನ್ನ ತಂಗಿ ಕೊಟ್ಟಿದ್ನಿ. ಹೆಂಡತಿ ಅದನ್ನ ನೋಡಿಲ್ಲ, ಅದೊಂದು ಒಳ್ಳೇದಾತು. ಅದನ್ನ ನನ್ನ ತಂಗಿ ಉಟ್ಕೊಂಡ ಖುಷಿಯಿಂದ ನಕ್ಕೋತ್ ಕೆಲ್ಕೋತ್ ನಾಲ್ಕು ದಿವಸ ನನ್ನ ಮನ್ಯಾಗ ಇದ್ರೆ ಅಷ್ಟೇ ಸಾಕು. ಮೊನ್ನೆ ನನ್ನ ಹೆಂಡತಿ ಗೊತ್ತಿಲ್ಲದ ಒಂದು ಬಂಗಾರ ನೆಕ್ಲೆಸ್ ಕೊಟ್ಟಿದ್ದೆನು. ಅಲ್ಲಿ ನೋಡಿದ್ರೆ ಆಕಿ ಗಂಡ ಬಂಗಾರ ತಗೊಂಬ ರೊಕ್ಕ ತಗೊಂಬ ಅಂತ ಹೇಳಿ ಮ್ಯಾಗಿನ ಮ್ಯಾಗ ಚಿತ್ರ ಹಿಂಸೆ ಕೊಡಾಕತ್ತಾನ. ಈಗ ಏನ್ ಮಾಡ್ಬೇಕು ಒಂದು ತಿಳಿವತ್ತು. ನನ್ನ ತಂಗಿಯರೇ ಬರುತ್ನ್ಯಾಗ ಹೇಳಿದ್ನಿ, ನಿನಗೆ ಏನ್ ಬೇಕು ಅದನ್ನೆಲ್ಲ ಕೊಡ್ತಾನು. ಹೋಗುತ್ನ್ಯಾಗ ಖುಷಿಯಿಂದ ಎಲ್ಲಾ ತಗೊಂಡ ನಕ್ಕೋತ್ ಕೆಲ್ಕೋತ್ ಹೋಗಕ್ಕೆ. ಯಾಕಂದ್ರ ಮೊದಲ ನಾವು ಮಾತು ಕೊಟ್ಟದ್ ತಪ್ಪ. ಮದ್ವಿ ಮಾಡೋತ್ನ್ಯಾಗ ನಿನ್ನ ಗಣಗ ಅದನ್ನ ಕೊಡ್ತಾರೆ ಇದನ್ನ ಕೊಡ್ತಾರ ಅಂದ್ ಮಗ ಅವ್ ಇದನ್ನೆಲ್ಲ ಬೇಡಾಕತ್ತಾನ. ನೀ ಏನು ಚಿಂತೆ ಮಾಡಬೇಡ, ಎಲ್ಲ ಕೊಟ್ಟ ಕಳಿಸ್ತಾನು, ತಗೊಂಡ್ ಹೋಗ್ಯತ್ ಹೇಳಿ. ಈಗ ನೋಡಿದ್ರ ನನ್ನ ತಂಗಿ ಸೀರೆ ಉಟ್ಕೊಂಡ ನಾಗಪ್ಪ ಹಾಲು ಇರ್ತಾನಂತ ಹೋಗ್ಯಾಳ. ಎಂದೂ ಹೋಗಲ್ದಾರದಂತ ನನ್ನ ಹೆಂಡತಿ ಕೂಡ ಆಕಿ ಬನ್ನತ್ತಿ ಹೋಗ್ಯಾಳ. ಎರಡು ಮಂದಿ ಕೂಡಿ ಹಾಲು ಇರದ ಖುಷಿಯಿಂದ ನಕ್ಕೋತ್ ಕೆಲ್ಕೋತ ಮನಿಗೆ ಬಂದ್ರ ಅಷ್ಟ ಸಾಕು. ಯಾಕಂದ್ರ ಆ ಭಗವಂತನಲ್ಲಿ ನಮ್ಮ ಅತ್ತೆನೂ ದೊಡ್ಡದಿಲ್ಲ, ನನ್ನ ತಂಗಿ ಸುಖನ ನನ್ನ ಸುಖ.
ಈಗ ಹೆಂಗ ಒಬ್ಬಕ್ಕೆ ಬರಾಕತ್ತಾಳು, ಒಬ್ಬಕ್ಕೆ ಬರಾಕಿನ ಒಟ್ಟ ಪಕ್ಕ ಬಾಳ ರಂಬಿಸಿ ಈ ಹಾಲ್ನಾಗ ನಮ್ ತಮ್ಮ ಕೊಟ್ಟನ್ಲ ಆ ವಿಷ ಬೆರೆಸಿ ಆಕಿಗೇನು ಗುರ್ತಾಗಲ್ದಂಗ ಸುಮ್ಮ ಕುಡಿಸಿ ಬಿಡ್ಬೇಕ. ಕುಡಿಸಿದಾಗ ನೋಡ ಹೋಗ್ಬಿಡು, ಶಿವನ ಪಾದ ಸೇರ್ಕೋತಾಳು, ನಮ್ಮ ಮನೆ ತಣ್ಣಗ ಆಕತ್ತಾಳ, ಕರ್ಕೊಂಡ್ ಬರೋದಿಲ್ಲ, ಆಕಿಗೆ ಏನ್ ಕೊಡುದಿಲ್ಲ. ನನಗ ಅಂಡಗ ಹುಚ್ಚ ಹಿಡ್ದು ಬಿಟ್ಟೈತಿ, ಮನಿ ಎಲ್ಲಾ ತೊಳ್ದಿಟ್ಟಾನ. ಅದ್ರ ಸಂಬಂಧ ಈ ಪೀಡೆ ನಮ್ಮ ಮನ್ಯಾಗ ತೊಲಿತಂದ್ರ ಅಟ್ಟ ಸಾಕ. ಈ ಹಾಲ್ನ್ಯಾಗ ನಮ್ಮ ತಮ್ಮ ಕೊಟ್ಟದ ವಿಷ ಬೆರೆಸಿ ಏನು ಸಮಸ್ಯೆ ಬರಬಾರ್ದ ಹಂಗ್ ಮಾಡಿ ಕುಡಿಸ್ತೀನಿ. ಹ್ಮ್. ಇವತ್ತ ನಿನ್ನ ಗತಿ ಪರಮಾತ್ಮಗ ಗೊತ್ತ, ಹಂಗ್ ಮಾಡ್ತೀನಿ. ಹ್ಮ್ ಬಾ ಬಾ, ಇವತ್ತ ಲಾಸ್ಟ್ ನಿಂದ ಭೂಮಿ ಮ್ಯಾಗ.
ಏನ್ ವೈನಿ, ಎಟ್ ಖುಷಿ ಇದ್ದಿಲ್ಲ?
ಖುಷಿ ಇರಾಕ್ ನೀನ ಕಾರಣ ಅಲ್ವಾ? ಅಲ್ಲ, ನಿನ್ ಮನಸ್ಸು ಅರ್ಥ ಮಾಡ್ಕೊಲ್ದ ನಿನಗ್ ಏನೇನೋ ಅಂದ್ಬಿಟ್ಟೆ ನೋಡ್ವಾ. ನನ್ನಿಂದ ಬಾಳ ತಪ್ಪಾಗೈತಿ, ನನಗ್ ಕ್ಷಮಿಸ್ಬಿಡ.
ವೈನಿ, ಹಂಗೆಲ್ಲಾ ನೀ ಮಾತಾಡ್ಬೇಡ.
ಹ
ಯಾಕಂದ್ರ ನನಕಿ ನೀ ದೊಡ್ಡಾಕೆ, ಅದು ಅಲ್ದ ನನ್ನ ತಾಯಿ ಇದ್ದಂಗ ನೀ. ನಿನ್ ಬಗ್ಗೆ ನಾ ತಪ್ಪ ತಿಳ್ಕೊಳಂಗಿಲ್ಲ.
ಹೋಗ್ಲಿ ಬಿಡು. ಒಂದ್ ಮುಂಜಾನಿಂದ ಹೊಟ್ಟಿಗೆ ಏನು ತಿಂದಿಲ್ಲ, ಒಂದ್ ತೊಟ್ಟು ನೀರ್ ಸದ ಕುಡ್ದಿಲ್ಲ. ನಾಗಪ್ಪನ್ ಪೂಜೆ ಮಾಡ್ತಾನ ಅಂತ ಹೇಳಿ ಉಪವಾಸ ಅದಿ ಅಂತದ್ರಾಗ ನಿನ್ ಕಷ್ಟ ನೋಡಕ್ ಆಗವತ್ಲ ನನಗ. ಅದಕ್ಕ ಏನ್ ತಂದೇನ್ ಗೊತ್ತೇನ? ಬಿಸಿ ಬಿಸಿ ಹಾಲ್ ಕಸ್ಕೊಂಡ ಮನಿ ಎಲ್ಲ ಅಲ್ಲಿ ಹೊರಗ್ ನೋಡಿದ್ನಿ, ಇನ್ನ ಬಂದಿದ್ದಿಲ್ಲ. ಅದಕ್ಕ ನಾನೇ ಇಲ್ಲಿ ಬರ್ಬೇಕಂತ ಹೇಳಿ ಹಾಲ್ ತಂದೇನಿ. ಹಾಲ್ ಕುಡಿಯವ
ಬ್ಯಾಡ ವೈನಿ, ನಾ ಇವತ್ತ ಏನು ಮುಟ್ಟಂಗಿಲ್ಲ. ನಾನು ಕಟ್ಟ ಒಪ್ಪತ್ ಮಾಡಾಕತ್ತನು, ಹಾಲದು ಏನ್ ಬೇಡ.
ನೋಡು. ಹಂಗೆಲ್ಲಾ ಒಲ್ಲೆ ಅನ್ಬೇಡ. ಹಂಗೆಲ್ಲಾ ಒಲ್ಲೆ ಅಂದ್ರ ನನಗ್ ಬೇಜಾರ್ ಆಕತಿ. ನೀ ಉಪವಾಸ ಇರೋದು ನನಗ್ ಆಗೋತ ಅಲ್ಲ, ಮುಂಜಾನಿಂದ ಏನು ತಿಂದಿಲ್ಲಿ. ಅದಕ್ಕ ಒಂದ್ ತೋಟ ಒಂದ್ ನೋಡು, ಒಂದ ವಾಟ್ಕೆ ಹಾಲ್ ಕಸ್ಕೊಂಡ್ ಬಂದನಿ. ಹಂಗೆಲ್ಲಾ ಒಲ್ಲೆ ಅನ್ಬೇಡ. ಏನ್ ಸಂಕಟ ನೋಡಕ್ ಆಗಲ್ ನನಗ. ನಾನ ಒಂದ್ ಅರ್ಧ ತಾಸ್ ಉಪವಾಸ ಇದ್ರ ನನ್ ಹೊಟ್ಟಿ ಒಟ್ಟು ಕೆಟ್ಟ ಸಂಕಟ ಆಕತಿ. ನೀ ಮುಂಜಾನಿಂದ ಹೆಂಗ್ ಮಾಡ್ತಿ ನೋಡು. ಪ್ರೀತಿಯಿಂದ ತಂದನಿ ಈ ವೈನಿ ಮಾತಾ ಒಲ್ಲೆ ಅಂತ ಹೇಳ್ಬೇಡ. ಕುಡಿ ಕುಡಿ.
ಅಲ್ಲ ವೈನಿ, ನಾನು ನಾಗಪ್ಪನ ಸಂಬಂಧ ಒಪ್ಪತ್ ಮಾಡಿ ಅದು ಯಾಕಂದ್ರ ನಮ್ಮ ಅಣ್ಣ ನಮ್ಮ ವೈನಿ ಒಳ್ಳೆ ಚಲೋ ಆಗ್ಲಿ, ಒಳ್ಳೆಯವ್ರ ಆಗ್ಲಿ ಅಂತ ಹೇಳಿ ನಾ ಒಪ್ಪತ್ ಮಾಡೀನಿ. ನೀ ಹಾಲ್ ಕುಡಿ ಅನ್ನಕತ್ತದಿ, ನಮ್ಮ ಅಣ್ಣನ ಸಂಬಂಧ ನಾ ಒಪ್ಪತ್ ಮಾಡೀನಿ. ಯಾಕಂದ್ರ ನಮ್ಮ ಅಣ್ಣಗ ಯಾವ ಕಷ್ಟ ಬರಬಾರ್ದು ಅಂತ ಹೇಳಿ. ಈಗ ನಾ ಹಾಲ್ ಕುಡ್ನಿ ಅಂದ್ರ ಒಪ್ಪತ್ ಮುರ್ದಂಗ ಆಗಂಗಿಲ್ಲೇನು ವೈನಿ?
ಹಂಗಾದ್ರ ನನ್ ಮಾತಿನ್ಕಿತ ನೀನು ಒಪ್ಪತ್ತೆ ಹೆಚ್ಚಾತನ? ಹಂಗಾದ್ರ ಈ ವೈನಿ ಮಾತ್ ನೀನ್ ನಂಬಂಗಿಲ್ಲ. ಬ್ಯಾಡ್ ಬಿಡವಾ, ನಿನಗ್ ಬ್ಯಾಸಾದ್ರ ಏನ್ ಕುಡಿಬೇಡ, ಬ್ಯಾಡ್ ಬಿಡು.
ವೈನಿ, ಆ ನಿನ್ ಮನ್ಸಿಗೆ ಬೇಜಾರ್ ಆಗೋದಾಗಿತ್ತಂದ್ರ ನಾ ಹಾಲ್ ಕುಡ್ದಿನ್ಪ.
ಇದು ನನ್ನ ಮುದ್ದು ನಾಯದ್ನಿ, ತಗೋ ಕುಡಿ, ಹೊಟ್ಟೆ ತುಂಬಾ ಕುಡಿಯ.
ಆಯ್ತ ವೈನಿ,
ತಾಯಿದನ್ನ ಹಿಡ್ಕೋತನ.
ಹ್ಮ್.
ಹಾ, ಈಗ ನನಗ್ ಸಂತೋಷ ಆತ್ ನೋಡ್.
ಆಯ್ತು ವೈನಿ, ಸಂತೋಷ.
ಹ್ಮ್
ಹ್ಮ್ ತಾಯಿಲ್ ವೈನಿ, ಇದನ್ ಬರ್ರಿ, ಇಬ್ರು ಹೋಗೋಣ ಮನಿಗ್.
ಹ್ಮ್ ಇದನ್ ತಗೋ, ನಂದೊಂದ್ ಸ್ವಲ್ಪ ಕೆಲ್ಸ ಐತಿ, ನೀ ನಡಿ ಬರ್ತಾನ.
ಆಯ್ತು ವೈನಿ, ಬಾಸ್.
ಹುಚ್ಚ ಹೆಂಗ್ಸ್ ನಾ ಅನ್ಕೊಂಡಂಗ ಮಾಡಿದ್ನಿ. ನಮ್ ತಮ್ಮನ್ ತಲಿ ಅಂದ್ರ ತಲಿ ನೋಡು, ಇದು ನನಗ್ ಹೊಳದೇ ಇದ್ದಿದ್ದಿಲ್ಲ. ಹುಚ್ಚ ನಾ ಹೇಳ್ದಂಗ್ ಕೇಳಿ ವಿಷ ಹಾಕಿದ್ ಹಾಲ್ ಕುಡಿತ. ಅಯ್ಯೋ ದೇವ್ರೇ, ಆತಪಾ ನನ್ಗ ಬೆನ್ನಿಗೆ ಬಿದ್ದ ಬೇತಾಳ ದೂರ ಆತ್ ನೋಡ. ಇನ್ ಆತ್ ಒಂದ್ ತಾಸ್ ಬಿಡ, ಅರ್ಧ ತಾಸ್ನ್ಯಾಗ ಕಲಾಸಕ್ಕ ನನ್ ಮನಸ್ಸಿಗೆ ಶಾಂತ ಆತ್ ಈಗ. ಯಾಕಂದ್ರ ಎಲ್ಲಾ ದೋಚ್ಕೊಂಡ್ ಹೋಗಿ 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 ನನ್ನ ಮನಿ ಬರೇದ್ ಮಾಡಿ ನನ್ನ ಗಂಡ. ಏನ್ ಮಾಡ್ಲಿ ಅವ್ ಗೊತ್ತಾಕತಿನ? ಹ್ಮ್ ಈ ಮಳ್ ಹೆಂಗ್ಸ ಏನು ತಿಳಿಯಂಗಿಲ್ಲ. ಹೋಗ್ಲಿ ಬಿಡ, ಎತ್ತರ ಹೋಗಿ ಹಾಳಾಗಿ ಹೋಗ್ಲಿ. ನನ್ ನನ್ನ ಸಂಸಾರ ಶಾಂತ ಸಾಕಲ. ಆ, ಅಯ್ಯೋ ಏನಾಯ್ತು? ಅಯ್ಯೋ ಹಾ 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 ಅಯ್ಯೋ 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 ಕಾಲಿಗೆ ಹಾವು ಕಡಿತು. ಅಯ್ಯೋ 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 ಆ.
ಅಯ್ಯೋ ಅಯ್ಯೋ, ಹಾವ ಹಾವು ಕಡಿತು ಯವ್ವ. ಅಯ್ಯೋ ಸತ್ನೋ. ಅಯ್ಯೋ ಅಯ್ಯೋ
ಯಾಕೆ ಏನಾತ್ ವೈನಿ?
ಅಯ್ಯೋ, ಹಾವು ಕಡಿತವ್ವ.
ದವಾಖಾನಿಗ್ ಹೋಗೋಣ ಬಾ. ಯಾ ವೈನಿ? ಓ ವೈನಿ, ಇವ್ ನಡಿವ ವೈನಿ, ದವಾಖಾನಿ ಹೋಗೋಣ ನಡಿವ.
ಬೇಡವ, ದವಾಖಾನಿಗೆ ಬೇಡ ಯವ್ವ,
ಬ್ಯಾಡ ನಡಿ ವೈನಿ, ಹೋಗೋಣ ಯಾವ ದವಾಖಾನಿ.
ಬೇಡ ತಾಯಿ, ನೀ ಎಷ್ಟು ಒಳ್ಳೆಕೆವ, ನೀನು ಎಷ್ಟು ತಪ್ಪು ತಿಳ್ಕೊಂಡ್ ಬಿಟ್ಟಿದ್ದೆ. ನೀ ಕುಡಿಯೋ ಹಾಲ್ನಾಗ ನಾನ ವಿಷ ಹಾಕಿದ್ನಿ, ಆದ್ರ ಭಗವಂತ.
ವೈನಿ ಹಂಗ್ ಮಾಡ್ಬೇಡ ವೈನಿ, ಏನ್ ಹೇಳತೈತಿ ಹೋಗೋಣ ಬಾ ದವಾಖಾನಿಗೆ.
ಅಯ್ಯೋ, ನನ್ನ ನಾಲಿಗೆ ದಿಪ್ಪ ಆಗತೈತವ. ದವಾಖಾನೆ ಬೇಡವ, ನಾನ್ ಬದುಕುದಿಲ್ಲ.
ಓ ಹಂಗ ಅನ್ಬೇಡ ವೈನಿ, ನೀ ಬಾ ಹೋಗುನು.
ಅಯ್ಯೋ, ನೀನು ಕೆಟ್ಟವಳು ಅಂತೇಳಿ ನಾ ಏನೆಲ್ಲ ಶಿಕ್ಷೆ ಕೊಟ್ರು ಒಳ್ಳೆ ಒಂದು ಮಾತು ಮಾತಾಡ್ಲಿಲ್ಲವ. ನೀ ಬಹಳ ಪುಣ್ಯವಂತದಿವ, ನಿನ್ ಮನಸ್ಸು ಅರ್ಥ ಮಾಡ್ಕೊಂಡೆ ನಾ ಏನೇನೋ ನಿನಗ ಅಂದ್ಬಿಟ್ನೆ. ನನ್ ದಯವಿಟ್ಟು ಕ್ಷಮಿಸಿ ಬಿಡವ.
ವೈನಿ ನೀ ಹಂಗ ಮಾತಾಡ್ಬೇಡವ.
ನೋಡವ, ನಾನ್ ನಿನಗ ಅನ್ಯಾಯ ಮಾಡಿದ್ನಲ್ಲ, ಆ ದೇವ್ರ ನನಗ್ ಶಿಕ್ಷೆ ಕೊಟ್ಬಿಟ್ಟವ, ದೇವ್ರ ನನಗ್ ಶಿಕ್ಷೆ ಕೊಟ್ಬಿಟ್ಟ.
ವೈನಿ ಹಂಗ ಮಾತಾಡ್ಬೇಡ, ನಿನ್ ಬಿಟ್ರೆ ನಮ್ಗೆ ಯಾರದಾರು. ವೈನಿ ನಡಿ ಹೋಗೋಣ ದವಾಖಾನಿ.
ಬೇಡವ, ನಾ ಉಳಿಯಂಗಿಲ್ವ. ನಮ್ಮಂತವ್ರಿಗೆ ಇಂಥ ಶಿಕ್ಷೆ ಆಗಕ್ಕ ಬೇಕ. ಯಾಕಂದ್ರ ನಿಮ್ಮ ಅಣ್ಣ ತಂಗಿ ಪ್ರೀತಿ ಹಾಲಿನಂತ ಪ್ರೀತಿವ, ಹಾಲಿನಂತ ಪ್ರೀತಿ. ಯಾವತ್ತು ನಿನ್ನ ತವರ ಹಸಿರಾಗಿರ್ಲಿವ, ನೀವು ಅಣ್ಣ ತಂಗಿ ಇಬ್ರು ಖುಷಿಯಾಗಿರ್ಲಿ. ನನ್ನಂತ ಪಾಪಿ ಬದುಕಿರ್ಬಾರ್ದವ, ಬದುಕಿರ್ಬಾರ್ದ. ನಿಮ್ಮಿಬ್ಬರ ಮಧ್ಯೆ ಹುಳಿ ಹಿಂಡಿದ ಪಾಪಿ ನಾನು, ನಾನು ಬದುಕುದಿಲ್ಲವ.
ವೈನಿ ವೈನಿ
ಬೇಡವ, ನನ್ನಂತ ಪಾಪಿ ಬದುಕಿರ್ಬಾರ್ದು,
ವೈನಿ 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 ಮಾತಾಡು ವೈನಿ.
ಬದುಕಿರ್ಬಾರ್ದು.
ವೈನಿ ವೈನಿ, ನಮ್ಮ ವೈನಿ ನಮ್ಮನ್ನೆಲ್ಲ ನಮ್ಮ ಅಣ್ಣ ಏನ್ ಹೇಳಾದೆ ವೈನಿ.